ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಸಿದ್ದರಾಮಯ್ಯ ಸಿಎಂ ಸ್ಥಾನ ಬಿಟ್ಟುಕೊಡಲಿದ್ದು, ಡಿಕೆಶಿ ಈ ಅವಧಿಯಲ್ಲೇ ರಾಜ್ಯದ ಚುಕ್ಕಾಣಿ ಹಿಡಿಯುವುದು ನಿಶ್ಚಿತ ಎಂದು ನೊಣವಿನಕೆರೆ ಕಾಡು ಸಿದ್ದೇಶ್ವರ ಮಠದ ಡಾಕ್ಟರ್ ಕರಿವೃಷಭ ದೇಶಿಕೇಂದ್ರ ಶಿವಯೋಗೀಶ್ವರ ಸ್ವಾಮೀಜಿಯವರು ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ಸೊಕ್ಕೆ ಗ್ರಾಮದಲ್ಲಿ ಹೇಳಿಕೆ ನೀಡಿದ್ದಾರೆ. ಇನ್ನು ಸೊಕ್ಕೆ ಗ್ರಾಮದಲ್ಲಿ ಸಾಯಿಬಾಬಾ ದೇವಸ್ಥಾನ ದಾಸೋಹ ಮಂದಿರ ಲೋಕಾರ್ಪಣೆ ಸಮಾರಂಭದಲ್ಲಿ ಆಶೀರ್ವಚನ ನೀಡಿದ ಶ್ರೀಗಳು, ಸಿದ್ದರಾಮಯ್ಯ ಮಾತು ಕೊಟ್ಟಂತೆ ಸಮಯ ಮುಗಿಯುತ್ತಿದ್ದಂತೆ ತಮ್ಮ ಸ್ಥಾನ ಬಿಟ್ಟುಕೊಡುತ್ತಾರೆ. ಇದಕ್ಕೆ ಹೈಕಮಾಂಡ್ ಸಹ ಒಪ್ಪಿಗೆ ನೀಡಲಿದೆ. ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿದ್ದಾರೆ ಎಂದು ಕಳೆದ ವರ್ಷವೇ ಹೇಳಿದ್ದೆ. ಆ ಮಾತು ನಡೆದೇ ನಡೆಯುತ್ತದೆ. ಡಿಕೆ ಶಿವಕುಮಾರ್ ಮಠದ ಭಕ್ತರಾಗಿದ್ದು ಮಠದ ಆಶೀರ್ವಾದ ಅವರ ಮೇಲಿದೆ. ಜೊತೆಗೆ ರೈತರು, ವ್ಯಾಪಾರಸ್ಥರು, ರಾಜಕೀಯ ಮುತ್ಸಜ್ಜಿಗಳು, ಬಡವರು ಸೇರಿದಂತೆ ಎಲ್ಲ ಮುಖ್ಯಮಂತ್ರಿಯಾಗಲಿ ಎಂದು ಅಪೇಕ್ಷೆ ಪಡುತ್ತಿದ್ದಾರೆ. ಅದರಂತೆ ಮುಖ್ಯಮಂತ್ರಿ ಆಗೇ ಆಗುತ್ತಾರೆ ಎಂದರು.
ಈ ಬಾರಿ ಏನಾದ್ರು ಸಿಎಂ ಆಗ್ಬೋದು?
ಅವರ ಸಂಕಲ್ಪದ ಮೇರೆಗೆ, ಭಕ್ತರ ಆಶೆ ಆಶೋತ್ತರದ ಮೇರೆಗೆ ರೈತ ಬಾಂಧವರು ರೈತ ಬಾಂಧವರು ಮತ್ತು ವರ್ತಕರು, ರಾಜಕೀಯ ಮುತ್ಸದ್ದಿಗಳು ಎಲ್ಲರೂ ಕೂಡ ಡಿ ಕೆ ಶಿವಕುಮಾರ ಪ್ರೀತಿಯ ಮಗನಾಗಿ ಬೆಳೆದಿರ್ತಕ್ಕಂಥವನಾಗಿದ್ದಾನೆ ಮತ್ತು ಸರ್ಕಾರದ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಶ್ರೀಮಠದ ಆಶೀರ್ವಾದ ಇದೆ. ಮುಂದಿನ ದಿನಗಳಲ್ಲಿ ಅವರ ಅಧಿಕಾರ ಸ್ವೀಕಾರ ಮಾಡ್ತಾರ, ಮಾಡಲಿ, ಇದೇ ಬಾರಿ ಆಗಲಿ ಅಂತಕ್ಕಂಥ ಆಶೀರ್ವಾದವನ್ನು ದಯಪಾಲಿಸಿದ್ದೇವೆ, ಆಗ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಒಳ್ಳೇದಾಗಲಿ.
ಬಂದಿದ್ರ ಸ್ವಾಮೀಜಿ, ನೀವು ಮತ್ತೆ ಭೇಟಿ ಆಗಿಟ್ಟಿ ಹಾಕಿದ್ರ?
ಹ್ಮ್
ಡಿ ಕೆ she ಅವ್ರು ಏನಾದ್ರು ಭೇಟಿ ಆಗಿದ್ರ ನೀವು?
ಭೇಟಿ ಆಗೋದೇನಪ್ಪ, ಯಾವಾಗಾರು ಅವರು ಈ ರಾಜಕೀಯ ವಿಚಾರದಲ್ಲಿ ಮಟ್ಟಕ್ಕೆ ಬರಲ್ಲ. ಅವರು ತಮ್ಮದೇ ಆಗಿರ್ತಕ್ಕಂಥ ಆರೋಗ್ಯ ಚಿಂತನೆಯಲ್ಲಿ ಚಿಂತನೆ ಇದ್ದಾಗ ಸಮಯಕ್ಕೆ ಬಂದಂಗ ಆ ಬಂದ ಆಶೀರ್ವಾದ ಪಡೀತಾರೆ. ಶ್ರೀಮಠದಲ್ಲಿ ನಿರಂತರ ಸಂಕಲ್ಪ ಪೂಜೆಯನ್ನು ಪಾಲ್ಗೊಂಡಿರ್ತಕ್ಕಂಥ ವ್ಯಕ್ತಿಯಾಗಿದ್ದಾರೆ. ಅವರಿಗೆ ಭಗವಂತ ಆಶ್- ಆ- ಆರೋಗ್ಯ ಭಾಗ್ಯ ಸಂಪತ್ತನ್ನು ಕೊಟ್ಟು ಕಾಪಾಡಲಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರ ಕಣ್ಮಣಿಯಾಗಿ ಎಲ್ಲ ಒಂದು ದೇಶದ ಸೇವಕನಾಗಿ ನಿರಂತರ ಬದುಕನ್ನು ರೂಪಿಸ್ಕೊಳ್ಳಿ ಅಂತಕ್ಕಂಥ ಆಶೀರ್ವಾದ ದಯಪಾಲಿಸ್ತೇವೆ. ಶಿವಂಬುಯಾತ್.
ತಮ್ಮ ಬಳಿ ಏನಾದ್ರು ಮಾತಾಡಿದಾರ ಸರ್ ಸ್ವಾಮೀಜಿ?
ಇಲ್ಲ ಇಲ್ಲ, ರಾಜಕೀಯ ಬಗ್ಗೆ ನಾವು ನೊಣವಿನಕೆರೆ ಸ್ವಾಮಿಗಳು ಮಾತಾಡೋರಲ್ಲ. ಅವರ ಇಚ್ಛೆ ಇಚ್ಛೆ ಅಂತ ಬಂದಾಗ ಕರ್ಮಬಾಧಕ ಏನಿರ್ತತೋ ಪ್ರಾರಬ್ಧ ಅಂತಕ್ಕಂಥದ್ದಲ್ಲಿ ಶ್ರೀಮಠ ಸಂಕಲ್ಪ ಮಾಡ್ತಾ ಇರ್ತತಿ. ಆ ಸಂಕಲ್ಪದ ಮಂಗಳ ಆಶೀರ್ವಾದವನ್ನು ದಯಪಾಲಿಸ್ತೀವಿ. ರಾಜಕೀಯ ವಿಚಾರ ನಮ್ಮ ಅವರಲ್ಲಿ ಚರ್ಚೆ ನಡೆಯೋದಿಲ್ಲ.
ಸ್ವಾಮೀಜಿ, ಏನಂತಾರೆ, ನಿಮ್ಮ ಮಠದ ಮಗ ಆಗಿರ್ತಕ್ಕಂಥದ್ದು ಇನ್ನು ಎರಡೇ ವರ್ಷ, ಇನ್ನು ಎರಡು ವರ್ಷ ಮಾತ್ರ ಅಧಿಕಾರ ಇರ್ತಕ್ಕಂಥದ್ದು.
ಆಗಲಿ, ಎಷ್ಟೈತೋ ಅಷ್ಟೇ ಸೇವೆಯನ್ನ, ಸೇವೆ ಇತ್ತೋ ಪರಮೋ ಧರ್ಮ. ಅವರು ತಮ್ಮ ಅವಧಿಯಲ್ಲಿ ಸರ್ಕಾರಕ್ಕಾಗಿ ಏನು ಹೋರಾಟ ಮಾಡಿದಾರೆ ಅಂದ್ರೆ ನೀವೆಲ್ಲರೂ ಮನಸಾಕ್ಷಿ. ಅವರ ಹೋರಾಟ ಹಗಲು ರಾತ್ರಿ ಏನಿತ್ತು ಅನ್ನೋದು ನೀವೆಲ್ಲ ನಿದರ್ಶನ ನೋಡಿದ್ದೀರಾ. ಮುಂದೆ ಗುರಿ, ಹಿಂದೆ ಗುರು, ಗುರುವನ್ನ ಅಪೇಕ್ಷೆ ಪಟ್ಟು ಅವರ ಸಂಕಲ್ಪ ಮಾಡಿದ್ದಾರೆ. ಗುರು ಆಶೀರ್ವಾದ ನಿರಂತರ ಐತಿ. ಇವತ್ತು ಗುರು ಪೂರ್ಣಿಮೆ ಮತ್ತು ಸತ್ಯ ಸಾಯಿಬಾಬಾ ಶಿರ್ಡಿ ಸಾಯಿಬಾಬಾರ ಒಂದು ಸಾನ್ನಿಧ್ಯದಲ್ಲಿ ಆಶೀರ್ವಾದ ದಯಪಾಲಿಸ್ತೀವಿ. ಇದೇ ಸಮಯದಲ್ಲಿ ಅವರ ಅಧಿಕಾರ ಸ್ವೀಕಾರ ಮಾಡಲಿ, ಎಲ್ಲ ಸಮಾಜದ ಸೇವೆಗೆ ನಿರಂತರವಾಗಿ ಬದುಕನ್ನು ರೂಪಿಸಿಕೊಳ್ಳಿ ಅಂತಕ್ಕಂಥ ಆಶೀರ್ವಾದ ದಯಪಾಲಿಸ್ತೀವಿ.